ವೆದರ್ ಏನು ಬೊಂಬಾಟ ಆಗೈತೆ, ಆದರೆ ಏನು ಮಾಡೋದು, ನನ್ನ ಟೈಮೇ ಸರಿ ಇಲ್ವಲ್ಲ.
ಟೈಮ್ ಅಂದ್ರೆ ಪಕ್ಕಾ 420.
ನೀನ್ ಕಟ್ಟಿರೋ ವಾಚಲ್ಲೂ ಅದೇ ಟೈಮ್, ನಾನ್ ಕಟ್ಟಿರೋ ವಾಚಲ್ಲೂ ಅದೇ ಟೈಮ್. ಆದ್ರೆ ನಾನ್ ಕಟ್ಟಿರೋ ವಾಚ್ ನನ್ ಟೈಮ್ ಆಗಿದೆ ಅಂತ ತೋರಿಸ್ತಾ ಇದೆ, ನೀನ್ ಕಟ್ಟಿರೋ ವಾಚ್ ನಿನ್ ಟೈಮ್ ಆಗಿದೆ ಅಂತ ತೋರಿಸ್ತಾ ಇದೆ.
ನಾವಿವಾಗ ಹೋಗ್ತಾ ಇರೋದು ಕೋಲಾರಲ್ಲಿರೋ ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಗೆ. ತಗೊಳ್ಳೋ, ಊಟ ಊಟ ಅಂತ ಸಾಯ್ತಿದ್ದಲ್ಲ, ಗುಡ್ಡೇ ಬಿಸ್ಕೆಟ್ ತಿಂದು ಗುಡ್ ಬಾಯ್ ಆಗು. ಇದು ಕೋಲಾರಲ್ಲಿ ಹಿಡನ್ ಪ್ಲೇಸು. ನಾವು ಇಲ್ಲಿ ಬಂದಾಗೆಲ್ಲ ಇಲ್ಲಿ ವಿಸಿಟ್ ಮಾಡೇ ಹೋಗೋದು. ಎಲ್ಲ ಎಲ್ಲಿಗೆ ಹೋಗ್ತಾ ಇದೀಯ ಇವಾಗ? ಪೊದೆ ಒಳಕ್ಕೆ ಏನಕ್ಕೆ ಹೋಗ್ತಾ ಇದೀಯಾ?
ಅಲ್ಲಲ್ಲಲ್ಲಲ್ಲಲ್ಲ.
ಗಾಯ್ಸ್ ಗಾಯ್ಸ್, ಅವ್ನಿಗೇನು ಅರ್ಜೆಂಟ್ ಅಂತ ಹೋಗ್ತಾ ಇದ್ದಾನೆ. Black dog.
ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು.
ನಾವು ಇವಾಗ ಈ ಆಫ್ ರೋಡಲ್ಲಿ ಹೋಗಿ ಹಿಂಗೋಗಿ ಅಲ್ಲಿ ಬರ್ತೀವಿ. ಆ ಬೆಟ್ಟದ ಕೆಳಗಡೆ ಒಂದು ಕೆರೆ ಐತೆ, ಆ ಕೆರೆ ಹತ್ರ ಹೋಗ್ತೀವಿ ಇವಾಗ. ನೋಡು, ಎಂಟಾರ್ಕ್ ತಗೊಂಡ್ರೆ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದೇ ಬೇರೆ ಗಾಡೀಲಿ ಮಾಡೋಕ್ಕಾಗುತ್ತಾ? ಆಕ್ಸೆಸ್ ಅದು ಫ್ಯಾಮಿಲಿ ವೆಹಿಕಲ್. Main gate. ಯಾವ್ದೋ ಮನೆಗೆ ಬಂದ್ಬಿಟ್ಟಿದ್ಯಲ್ಲೋ, ಯಾವ್ದೋ ಕೆರೆ ಕೊಳ್ತೋಗಿರೋ ಟೊಮೊಟೊ. ಇಲ್ಲ ಇಲ್ಲ, ಯಾವ್ದೋ ಟೊಮೊಟೊ. ಆದ್ರೂ ಸಖತ್ತಾಗೈತಲ್ಲ ಈ ಪ್ಲೇಸ್ ಎಲ್ಲ. ಇಲ್ಲಿ ಇರೋರು ಯಾರಾದ್ರೂ ಹೊಡೆದ್ಬಿಡ್ತಾರೋ, ಹೆಂಗೋ ಕೇಳ್ಕೊಂಬಂದ್ರಿ, ಹಂಗೋ ಬಂದ್ರಿ, ಹಿಂಗೋ ಬಂದ್ರಿ ಅಂದ್ಬಿಟ್ಟು. ನೋಡಿ, ಇದು ಚಪ್ರ. ಈ ಲೇಖ ಕರ್ಕೊಂಡ್ ಆಯ್ತು, ನಾವು ನೋಡಿದ ಲೇಖ ಬೇರೆ, ಇದು ಯಾವ್ದೋ ಗುಂಡಿ ಕರ್ಕೊಂಡ್ ಬಂದವ್ರೆ.
ಹಿಂಗೋಗಿ ಅಲ್ಲಿ ಬರ್ತೀವಿ. ಆ ಬೆಟ್ಟದ ಕೆಳಗಡೆ ಒಂದು ಕೆರೆ ಐತೆ, ಆ ಕೆರೆ ಹತ್ರ ಹೋಗ್ತೀವಿ ಇವಾಗ.
ಗಾಯ್ಸ್, ನಾವ್ ಇವಾಗ ಎಲ್ಲಿದೀವಿ ಗೊತ್ತಾ? ನಾವಿರೋದು ಗೂಗಲ್ ಮ್ಯಾಪ್ಗೂ ಗೊತ್ತಿಲ್ಲ. ಸಂಗಳ ಡ್ರ್ಯಾಗನ್.
ನಾನೇ ನಿನ್ನ ಕಾಳಿದಾಸ, ನೀನೇ ನನ್ನ ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ಸುರ ಮೋಡವೆಯ.
ಕರೆಕ್ಟಾಗಿ ಆದ್ರೆ ಹಾಡು, ಅದೇನೇ ಕಷ್ಟ ಹಾಳು ಮಾಡ್ತೀಯ ಪಾಪ. ಅವ್ರು ಬರ್ದಿರೋರು ಹಾಡಿರೋರೆಲ್ಲ ಕೇಳಿಸ್ಕೊಂಡ್ರೆ ಏನಾಗಲ್ಲ ಅದು.
ಬಂತು ಬಂತು ನನ್ಗೂ ಬಂತು.
ಹೋಗ್ ಮಾಡಲ್, ನೀರು ಇದೆ ನೋಡು.
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡು ಮಗುನ ಹೆಣ್ಮಗು?
ಗೈಸ್, ಅವ್ನ ಪ್ಯಾಂಟ್ ಹೋದ್ರೋಯ್ತು, ಈಗ ಏರ್ಸ್ಕೊಂತ ನೋಡಿ, ಏರ್ಸ್ಕೊಳ ಏರ್ಸ್ಕೊಳ.
ಏರ್ಸ್ಕೊಬಾರ್ದು.
ಬೆಟ್ಟದ ಕೆಳಗಡೆ ಕೆರೆ ತೋರಿಸ್ತೀನಿ ಅನ್ನಲ್ಲ, ಅದೇ ಕೆರೆ ಇದು. ಇದು ಸುಮಾರು ಅಡಿ ಆಳ ಇದೆ ಅಂತೆ. ಆಕ್ಚುಲಿ KGF chapter 2 Rocky Bhai ಅವ್ರು ಇಲ್ಲೇ ಮುಳುಗಿರೋದು.
ತುಂಗಾದ ಲಾಲ್ಬಾಗ್ ನಂದನ್.
ಆಕ್ಚುಲಿ ಡ್ರ್ಯಾಗನ್ ಇದ್ರು ಇತಿಹಾಸ ಹೇಳ್ತಾನಂತೆ ಈ ಕೆರೆದು, ಹೇಳೋ.
ಆಕ್ಚುಲಿ ಇಲ್ಲೇ ಬರ್ದವ್ರೆ, ಆದ್ರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಜಲಮಾರ್ಗ ಕಂಡುಹಿಡಿದವರು ಬೆಂಗಳೂರಿಗೆ ನಿಕೋಲಸ್ ಪೂರನ್, ದೊಡ್ಡ ವ್ಯಕ್ತಿ ಅವರು.
ಬಾಸ್,
ಅವರು ಇದು ಕಂಡಿಡಿದ್ಬಿಟ್ಟು ತೆಪ್ಪ ಇಲ್ಲಿ ಬಿಟ್ಬಿಟ್ಟು ಹೋಗೋರೆ. ಈ ತೆಪ್ಪ ನಾವು ಯೂಸ್ ಮಾಡ್ತಾ ಇದೀವಿ ಇವಾಗ ಮೀನ್ ಹಿಡಿಯಕ್ಕೆ. ಕಟ್ ಮಾಡಿ.
ಯಾರ ಹೆಸರು ಹೇಳಿದ್ ನೀನು?
ನಿಕೋಲಸ್ ಪೂರನ್. ಮತ್ತೇನ್ ಯಾರು?
ನಿಕ್ಲೇಶ್ ಪುರನ ವಾಸ್ಕೋಡಿಗಾಮಲ್ಲ ಪ್ಯಾದೆ ನನ್ ಮಗನೇ.
ಹಾ, ವಾಸ್ಕೋಡಿ, ವಾಸ್ಕೋಡಿಗಮ್ಮ, ಸಾರಿ ಸಾರಿ, ವಾಸ್ಕೋಡಿಗಮ್ಮ.
ನಮ್ಮ ಗೈಸ್ ಫೈನಲಿ ರೀಚ್ ಆಗ್ಬಿಟ್ಟಿದೀವಿ ನಮ್ಮ ತವ್ರ ಮನೆಗೆ. ಕೊಡ್ತಾ ಇದ್ದೇನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ವಿನೀತ್ ಆದ್ಮ. ಕೊನೆಗೂ ರೀಚ್ ಆಗಿದ್ ನಾವು ಬಂದಿರೋ ಕೆಲಸನ ಮುಗ್ಸಕ್ಕೆ ಇಲ್ಲಿಂದಾನೆ
ದೇವ್ರೇ, ನಮ್ ಬೆಳವಣಿಗೆ ನೋಡಿ ಉರ್ಕೋತಿರೋರ್ಗೆಲ್ಲ ಕುಷ್ಠರೋಗ ಕೊಟ್ಬಿಡಪ್ಪ.
ಅಂತ ಅನ್ಕೊಂಡು ನುಗ್ಗುದ್ವಿ. ಅಂಕಲ್ ನಾಯಿಗೆಲ್ಲ ಆಗ್ತಾ ಇರೋದು ಇಲ್ಲೇ ಐತೆ, ನಮ್ಮ ಜೊತೆ ಒಂದು ನಾಯಿ ಐತೆ. ತರ್ಸ ಮುಖ ತರ್ಸ ಇಲ್ಲಿ.
ಏ ಬಾರ, ಹೊಟ್ಟೆ ಹಸಿದೈತಲ್ಲ ಲೋಪರ್,
ಅದಕ್ಕೆ
ಈಸ್ಕೊಡ್ ಬಾರೋ, ಹೊಟ್ಟೆ ಹಸಿದೈತೆ.
ನಾನೇನೋ ಮಾಡ್ಲಿ? ಈಸ್ಕೊಡಿಂದ ಅಂದ್ರೆ ದುಡ್ಡು ಎಲ್ಲಿಂದ ಬರುತ್ತೆ?
ಕರ್ಕೊಂಡ್ ಬಂದಲ್ಲ, ಈಸ್ಕೊಡ್ಬೇಕಲ್ಲ ಹೊಟ್ಟೆ ಹಸಿ.
ಕರ್ಕೊ ಬಂದ್ರೆ
ಬರ್ತೀಯಲ್ಲ, ಹೋಗ್ಲ ನಡ್ಕೊಂಡು.
ನಮ್ಮ ನಡ್ಕೊಂಡೋಗು ಆಗಿದ್ದಾಯ್ತು.
ಹೊಟ್ಟೆ ಹಸಿ ಬಾರಲ್ಲ ನೀನು.
ಹೋಗಿ ನಡ್ಕೊಂಡು ಹೋಗು, ನಡ್ಕೊಂಡು ಹೋಗ್ತೀನಿ ಅಂದಲ್ಲ ದೌಲತ್ತಲ್ಲಿ ಹೋಗು.
ಇದೇ ಬೇರೆ ಬರ್ತೈತೆ.
ಮಲ್ಕ ಇಲ್ಲ ನೋಡು, ಹುಲ್ಲು ಎಷ್ಟು ಚೆನ್ನಾಗೈತೆ. ಹೋಗು ನೋಡ, ಇಲ್ಲೆಲ್ಲ ಹುಲ್ಲು ಎಷ್ಟು ಚೆನ್ನಾಗೈತೆ, ಮಲ್ಕೊಳ್ಳೋ. ಹಾ,
ಬಾರಲೇ.
ಈ ಇಂಥ ದೊಡ್ಡ ರೋಡಲ್ಲಿ ಏನಕ್ಕೆ ಹಾಕಿದೆ ಗಾಡಿನ? ಹಾ, ಅದು ನೋಡು, ಅದು ದೇವ್ರ ಮುಂದೆ. ಇಲ್ಲಿ ರಾಮ, ಇಲ್ಲಿ ಯಾವ ಆ್ಯಂಗಲ್ ಇಂದ ಬ್ರೋ?
ರಾವಣ ಹತ್ತು ತಲೆ ರಾವಣ.
ಅಕ್ಕ ನಿನ್ಗೆ ಇರೋದೇ ಒಂದೇ ತಲೆ, ಅದ್ರಲ್ಲಿ ಬರೀ ಲದ್ದಿ ತುಂಬಿಕೊಂಡಿದೆ.
ಡ್ರ್ಯಾಗನ್ ಡ್ರ್ಯಾಗನ್ ಡ್ರ್ಯಾಗನ್.
ಏನ್ ಬೆಂಕಿನ ಬಾಯಲ್ಲಿ ಬಿಡ್ತಾನ, ತಿಗದಲ್ಲಿ ಬಿಡ್ತಾನ?
ನೀನೇನಕ್ಕೆ ಅಷ್ಟು ಬೆಳ್ಳಗೆ ಉಟ್ಬಿಟ್ಟಿದ್ಯಾ?
ಇದು ಸೇಬ್ ತಿಂದವ್ರು ನಾನು.
ಅಂದ್ರೆ ನಿಮ್ಮಮ್ಮ ಸೇಬ್ ತಿಂದು,
ಬೆಳ್ಳಗೆ ಹುಟ್ಲಿ ಅಂತ ಸೇಬ್ ತಿಂದ್ರು. ನೀನು ಕರ್ರ ಹುಟ್ಟಿದ್ನೆ ನೀನು ರಾತ್ರಿ, ನಾನು ಬೆಳಿಗ್ಗೆ ಹುಟ್ಟಿದ್ದೀನಿ, ನೀನು ರೈಟ್ ನೈಟ್ ಹುಟ್ಟಿದ್ದೀನಿ.
ನಮ್ಮಮ್ಮ ರಾಗಿ ಮುದ್ದೆ ತಿಂತ ಇದ್ರು ಅವಾಗ, ಅದಕ್ಕೆ ಕರ್ರ ಕೊಟ್ಟಿದ್ದೀನಿ. ನೀನು
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಹೇಳೋ,
ಲೇ ನನ್ ಬಿಡಲ್ಲ, ಹೊಟ್ಟೆ ಹಸಿತೈತೆ ಬರೋ ಲಪ್ಪರ್.
ಅವನೇ ಕ್ಯಾಶಿಯರ್, ಅವನ ಕೇಳು.
ನಾನು ಬಡವ.
ಇಲ್ಲ, ನೀನು ನಮ್ಮ ನೀನು ಕರ್ಕೊಂಡು ಹೋಗಕ್ಕೆ ರೆಡಿ ಇಲ್ಲ.
ಗಾಡಿ ಸ್ಟಾರ್ಟ್ ಮಾಡು, ಗಾಡಿ ಓಡಿಸು.
ನಾನು ಓಡ್ಸಲ್ಲ.
ಏಕೆ?
ಏಯ್ ನೀನ್ ಬಾ.
ಎಲ್ಲಿಗೆ ಬರ್ಲಿ, ಏನಕ್ಕೆ ಬರ್ಲಿ? ಗೈ ಸುಮ್ಮನೆ ಇರಲ್ಲ ನಮ್ ಡ್ರ್ಯಾಗನ್, ಎಲ್ಲೆಲ್ಗೋ ಕೈ ಹಾಕ್ತವನೆ, ಯಾವ್ಯಾವ ತುತ್ಕೋ ಕೈ ಹಾಕ್ತವನೆ.
ನೋಡಿ, ನೀರು ಬರ್ಬೇಕಂದ್ರೆ ಮೋಟ್ರ್ ಹಾಕ್ಬೇಕು.
ನಮ್ಗೆ ಗೊತ್ತಿದ್ದೇ ಇಲ್ಲ ಅವೆಲ್ಲ.
ಏನ್ ಪುಷ್ಪ?
ಬಾ ಈ ಕಡೆ ಬಾ. ತಗೋ ಹಿಡ್ಕೊ.
ಬರ್ಬೇಕು ಬರ್ಬೇಕು.
ಹುಷಾರು, ಅದಕ್ಕೆ ಟಚ್ ಗಿಚ್ ಹಾಕ್ಬಿಟ್ರೆ ನಿಂದೆ.
ಹೂವೇ. ಇದು ನೀಲಗಿರಿ ತೋಪು.
ಇವಾಗ ತೋಪಾಗ್ಬಿಡ್ತಾ ಇದ್ದ, ತೋಪು ತೋಪು. ನಕ್ಕ ನಿನಗ್ ನೀನ್ ಪುಷ್ಪರಾಜ್ ಅನ್ಕೊಂಡ್ಬಿಟ್ಟಿದ್ಯೇನೋ ಪ್ಯಾದೆ ನನ್ ಮಗನೇ.
ಬಾ ಜುಕೆಗೆನೆ ಸಾಲ.
ಹಿಂದಿ ಹಿಂದಿ ಪುಷ್ಪ ಇವನ್ ಯಾರೋ.
ಯಾವತ್ತ ಅಕ್ಕಿಯೋದಿಲ್ಲ.
ಲೇ ಮುಸ್ಲಿಂ ಬೇಟ, ಕಟ್ ಮಾಡಿಸ್ಬಿಡ್ತೀನಿ. Hi guys, welcome to my channel. ಈ ವಿಡಿಯೋನ ಕೊನೆ ಗಂಟ ನೋಡಿ ಅಂತ ಹೇಳೋಣ ಅಂತ ಅನ್ಕೊಂತೀನಿ, ಬಟ್ ಏನು ಮಾಡೋದು, ನೋಡೋಕ್ಕೆ ಜನಗಳೇ ಇಲ್ವಲ್ಲ. ನಮ್ಮ ಗಾಡಿಗೆ ಇಲ್ಲಿ ಬ್ಲೋ ಖಾಲಿ ಆಗಿದೆ ಅಂತ ಬ್ಲೋ ಮಿಷಿನ್ಗೆ ಬಂದಿದ್ದೀವಿ. ಇಲ್ಲಿ ಹಾಕೋರು ಯಾರು ಇಲ್ಲ, ಸೊ ನಮ್ಮ ಡ್ರ್ಯಾಗನ್ ಹಾಕ್ತಾ ಇದ್ದಾನೆ. ಅವನು ಈ ಥರ ಕೆಲಸಗಳೆಲ್ಲ ಎಕ್ಸ್ಪರ್ಟ್ ಅವನು. ಅವನು ಆಲ್ರೆಡಿ IT ಕಂಪ್ನಿಯಲ್ಲೆಲ್ಲ ಕೆಲಸ ಮಾಡಿ ಬಂದಿರೋದು ಅವನು. ಬಾ ಇಲ್ಲಿ ತೋರಿಸ್ತೀನಿ ಹಿಂಗೆ ಅಂತ. ಗೈಸ್ ನೋಡಿ, ಈ ಥರನೇ ಹಾಕೋದು. ಅಲ್ಲಿ ನೋಡ್ಕೊ. ಅಯ್ಯ ಇರೋದು ಎತ್ಬಿಟ್ಯಾ, ಅಲ್ಲಿ 12 ಇರೋದು. 33 ಆಯಿತು. ಹಾಂ ಬಿಡು.
ನೀ ಬರ್ತೀನಿ.
ಏಯ್ ಏನು ಮಾಡ್ತಾ ಇದೀಯಾ? ಹೆಂಗ ತೆಗೆಯೋದು?
Mission failed.